ಹಬ್ಬ, ಏನೀ ಭವನದ ಶೃಂಗಾರ ವೈಭವ! ಸುರ ಸಂಪತ್ತನ್ನೇ ನಾಚಿಸಿ ಸೊಬಗಿನಿಂದ ಕೂಡಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನರ ಮನೆ. ಏನಿ ಭವನದ ಪರಿಯೋ ಹಾ ಏನಿ ಭವನದ ಪರಿಯೋ ಹಾ ಅಮೋಘ ವೈಭವದಿನ್ ರಂಜಿಪ ಸಿರಿಯೋ ನವವಿಧದಿನ್ ಕಂಗೊಳಿಸುತ್ತಿರ್ಪುದೈ ಕರಕೌಶಲ್ಯಕ್ಕೆ ಸಾಕ್ಷಿಯಂತಿಹುದೈ ಕರಕೌಶಲ್ಯಕ್ಕೆ ಸಾಕ್ಷಿಯಂತಿಹುದೈ ಶಿಲಕಲಾ ಚಾತುರ್ಯದಿನ್ ಶೋಭಿಪುದು ಹೀ ನಂದಗೋಪನ ಭವನ. ನಂದಗೋಪನ ಭವನ. ಏನಿ ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಹಾ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ಥಳಥಳಿಸುತ್ತಿವೆ. ಆ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ಥಳಥಳಿಸುತ್ತಿವೆ, ದೇವಲೋಕಾದಿ ಲೋಕವೇ ಮರುಗಿದರೆ ಗಿಳಿದಂತಿದೆ. ಆ ದೇವಲೋಕಾದಿ ಲೋಕವೇ ಮರುಗಿದರೆ ಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನಿ ಭವನದ ವೈಭವ! ಎತ್ತ ನೋಡಿದರತ್ತ ಮುತ್ತು ರತ್ನಗಳನ್ನಾಕಿ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಈ ಭವನವನ್ನು ಕಂಡಾಕ್ಷಣ ಮೋಡಗಳು ಕರಗಿ ಮಳೆಗೆರೆದಂತೆ ನನ್ನಂತರಂಗದಲ್ಲಿ ಭಾಸವಾಗುತ್ತಿರುವುದಲ್ಲ. ಈ ಶಯನಾಗೃಹದಲ್ಲಿ ತೂಗುತ್ತಿರುವ ತೋರಣಗಳು ನನ್ನನ್ನು ಸ್ವಾಗತಿಸುತ್ತಿರುವುವು. ಹಬ್ಬ, ಇದಾವ ಶಿಲ್ಪಿಯ ಕೈ ಚಾತುರ್ಯ. ಹಾ ಓ ಶಿಲಾಬಾಲಕಿಯರು, ಹ್ಮ್ ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಈ ಶಿಲಾಬಾಲೆಯರು ತಮ್ಮ ಓರೆ ನೋಟಗಳ ಭಾವಭಂಗಿಗಳನ್ನು ಮೀರಿ ನನ್ನ ಚಿತ್ತವನ್ನೇ ಚಂಚಲಗೊಳಿಸುತ್ತಿರುವರಲ್ಲ. ಆ ಇವರನ್ನೊಂದು ಬಾರಿ ನಾನೇ ಬಿಗಿದಪ್ಪಲೇ.
ಸ್ವಾಗತ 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 ಕುರುನಂದನ.
ಸ್ವಾಗತ ಸ್ವಾಗತ ಕುರುನಂದನ, ಮಾತೆ ಗಾಂಧಾರಿಯ ಪ್ರೀತಿಯ ಕುವರ, ಮಾತೆ ಗಾಂಧಾರಿಯ ಪ್ರೀತಿಯ ಕುವರ, ನಾತಿಯರೋ ಛಲ ಸಾಧಿಪಧೀರ, ನಾತಿಯರೋ ಛಲ ಸಾಧಿಪಧೀರ, ಸ್ವಾಗತ ಸ್ವಾಗತ ಕುರುನಂದನ, ಕುರುನಂದನ. ಇಂದ್ರನಂತೆ ಹೊಳವ ಚಂದ್ರನಿಗೋಲ್ವ, ಇಂದ್ರನಂತೆ ಹೊಳೆವ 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 ಚಂದ್ರನಿಗೋಲ್ವ. ಮಂದ.